ಶಸ್ತ್ರಾಸ್ತ್ರ ಮನೆಯಲ್ಲಿದ್ದ ಹಿನ್ನೆಲೆ ತಿಮರೋಡಿ ಅವರನ್ನ ಬಂಧಿಸಿ ವಿಚಾರಣೆ ನಡೆಸುವಂತ ಸಾಧ್ಯತೆ ಇದೆ. ಹಾಗಾದ್ರೆ ಲೈಸೆನ್ಸ್ ಹೊಂದಿದ್ದಾರೋ ಇಲ್ವೋ? ತಿಮರೋಡಿ ಅವರನ್ನ ವಿಚಾರಣೆಗೆ ಕರೆದಂತ ಸಂದರ್ಭದಲ್ಲಿ ಈಗಾಗಲೇ ಆದ್ರೆ ಈ ಬುರುಡೆ ತಲೆಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರತಿ ಬಾರಿಯೂ ವಿಚಾರಣೆಗೆ ಹಾಜರಾದಾಗ ಎಲ್ಲಾ ದಾಖಲೆಗಳ ಸಮೇತ ಬರ್ತಾ ಇದ್ರು ತಿಮರೋಡಿ ಅವರು. ಆದ್ರೀಗ ಒಂದು ಏರ್ ಗನ್ನಿಂದಾಗಿ ಅವ್ರಿಗೆ ಸಂಕಷ್ಟ ಎದುರಾಗ್ತಾ ಇದೆ. ಹೀಗಾಗಿ ಅವ್ರ ಬಳಿ ಲೈಸೆನ್ಸ್ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾರೆ ಅಧಿಕಾರಿಗಳು. ಆರ್ಮ್ಸ್ ಆಕ್ಟ್ ನೋಡಿ ಅವರನ್ನ ಬಂಧಿಸುವ ಸಾಧ್ಯತೆ ಕೂಡ ಇದೆ. ಶಸ್ತ್ರಾಸ್ತ್ರ ಗುಂಡುಗಳನ್ನ ಹೊಂದೋದಕ್ಕೆ ಲೈಸೆನ್ಸ್ ಇರಲೇಬೇಕು. ಒಂದು ವೇಳೆ ಲೈಸೆನ್ಸ್ ಇದ್ರೆ ತನಿಖಾಧಿಕಾರಿಯ ಮುಂದೆ ಲೈಸೆನ್ಸ್ ಇದೆ ಅಂತೇಳಿ ಅವರು ತೋರಿಸ್ಬೇಕು, ಸಲ್ಲಿಕೆ ಮಾಡಬೇಕು. ಒಂದು ವೇಳೆ ಅವಧಿ ಮುಗ್ದಿದ್ರೆ, ಇಂತಿಷ್ಟು ವರ್ಷ ಅಂತ ಇರುತ್ತೆ, ಅವಧಿ ಮುಗ್ದಿದ್ರೆ ಅಥವಾ ರಿನಿವಲ್ ಮಾಡಿಸಿಲ್ಲ ಅಂತ ಅಂದ್ರೆ ಕೂಡ ಬೇರೆ ಪ್ರದೇಶಕ್ಕೆ ಏನಾದರೂ ಮಾನ್ಯವಾಗಿದ್ರೆ ಅದು ಅಪರಾಧ ಆಗುತ್ತೆ. ಆರ್ಮ್ಸ್ ಆಕ್ಟ್ ನಡಿ ಇಪ್ಪತ್ತೈದರ ಅಡಿ ನೋಟಿಸ್ ನೀಡದೆ ನೇರವಾಗಿ ಬಂಧಿಸುವಂತ ಅವಕಾಶ ಕೂಡ ಇದೆ. ಹಾಗಾಗಿ ಲೈಸೆನ್ಸ್ ಇಲ್ಲದೆ ಅವ್ರೇನಾದ್ರೂ ಇಟ್ಕೊಂಡಿದ್ರು ಅಂದ್ರೆ ಅವರ ವಿರುದ್ಧ ಈಗ ಎಫ್ I R ದಾಖಲಾಗೋದ್ರ ಮೂಲಕ ಅವರನ್ನ ಬಂಧಿಸುವಂತ ಸಾಧ್ಯತೆ ಕೂಡ ಇದೆ. ಲೈಸೆನ್ಸ್ ಇಲ್ಲ ಎಂಬುದು ಖಚಿತ ಆದ್ರೆ ಯಾವುದೇ ಕ್ಷಣದಲ್ಲಿ ತಿಮರೋಡಿ ಅರೆಸ್ಟ್ ಆಗ್ತಾರೆ. ಇನ್ನು ಆರ್ಮ್ಸ್ ಕಾಯ್ದೆ ಎರಡ್ ಸಾವಿರದ ಹದಿನಾರರ ಪ್ರಕಾರ ನಾಲ್ಕು ಪಾಯಿಂಟ್ ಐದು ಎಂ ಎಂ ಅಂದ್ರೆ ಈ ಏರ್ಗನ್ಗೆ ಲೈಸೆನ್ಸ್ ಬೇಡ. ಇವುಗಳನ್ನ ಕ್ರೀಡೆ ಹವ್ಯಾಸಕ್ಕಾಗಿ ಮಾತ್ರ ಬಳಸ್ತಾರೆ. ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಳಿ ಇರೋದು ಐದು ಪಾಯಿಂಟ್ ಐದು ಎಂ ಎಂ ಬಂದೂಕು ಪತ್ತೆಯಾಗಿರುವಂತ ಏರ್ಗನ್, ಇಪ್ಪತ್ತೆರಡು ಕ್ಯಾಲಿಬರ್ ಇರುವಂತದ್ದು, ಅಂದ್ರೆ ಐದು ಪಾಯಿಂಟ್ ಐದು ಮಿಲಿಮೀಟರ್ದು. ಈ ಏರ್ಗನ್ಗಳಿಗೆ ಆರ್ಮ್ಸ್ ಆಕ್ಟ್ ಅಡಿ ಲೈಸೆನ್ಸ್ ಬೇಕೇ ಬೇಕು. ಲೈಸೆನ್ಸ್ ಇಟ್ಕೊಂಡೇ ಅವರು ಈ ಶಸ್ತ್ರಾಸ್ತ್ರಗಳನ್ನ ಇಟ್ಕೊಳ್ಬೇಕಾಗುತ್ತೆ. ಹೀಗಾಗಿ ಲೈಸೆನ್ಸ್ ಇಲ್ಲದೆ ಇದ್ರೆ ತಿಮರೋಡಿ ಅವರ ವಿರುದ್ಧ ಕಾನೂನು ಕ್ರಮ ಕೂಡ ಫಿಕ್ಸ್ ಎನ್ನಲಾಗ್ತಾ ಇದೆ. ನೋಡೋಣ ಇವತ್ತಿನ ವಿಚಾರಣೆಯ ಸಂದರ್ಭದಲ್ಲಿ ಅವರು ಏನ್ ಹೇಳ್ಬಹುದು. ಲೈಸೆನ್ಸ್ ಇದ್ರೆ ತೋರಿಸ್ತಾರೆ, ಇಲ್ಲ ಅಂತಂದ್ರೆ ಅವರ ವಿರುದ್ಧ ಕ್ರಮ ಜರುಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯನ್ನ ಶೋಧ ಕಾರ್ಯ ಮಾಡಿದಂತ ಸಂದರ್ಭದಲ್ಲಿ ಸ್ಥಳ ಮಹಜರು ಮಾಡಿದಾಗ ಏರ್ಗನ್ ಪತ್ತೆಯಾಗಿತ್ತು. ಬಟ್ ಅವ್ರ ಬಳಿ ಲೈಸೆನ್ಸ್ ಇದೆಯೋ ಇಲ್ವೋ ಅನ್ನೋದೇ ಪ್ರಶ್ನೆ. ಕಾನೂನಾತ್ಮಕವಾಗಿ ಏನ್ ನಿಯಮಗಳಿದ್ದಾವೆ? ಲೈಸೆನ್ಸ್ ಇಲ್ಲ ಅಂತ ಅಂದ್ರೆ ಯಾವ ಕ್ಷಣದಲ್ಲಿ ಬೇಕಿದ್ರು ಅವ್ರನ್ನ ಅರೆಸ್ಟ್ ಮಾಡೋ ಸಾಧ್ಯತೆ ಇದೆಯಾ?
ಆ ಸೌಖ್ಯ, ಹೌದು. ಇವತ್ತು ತಿಮರೋಡಿ ಅವರಿಗೆ ಒಂದು ಅರ್ಥದಲ್ಲಿ ಆ, ಏನು ಕಾನೂನು ಸಂಕಷ್ಟ ಎದುರಾಗಿದೆಯೋ ಅದನ್ನ ಯಾವ ತರ ಅವ್ರು ಫೇಸ್ ಮಾಡ್ತಾರೆ ಅನ್ನೋದು ಪ್ರಮುಖವಾಗಿದೆ. ಕೇವಲ ಒಂದು ಏರ್ ಗನ್ ನಿಂದಾಗಿ, ಅಂದ್ರೆ ಕರಾವಳಿ ಭಾಗದಲ್ಲಿ ಸಾಕಷ್ಟು ಜನ ಈ ತರ ಏರ್ ಗನ್ ಕೃಷಿಕರು ಸಾಮಾನ್ಯವಾಗಿ ಯೂಸ್ ಮಾಡ್ತಾರೆ ಏರ್ ಗನ್ ಅನ್ನ. ಆದ್ರೆ ಆ, ಈಗ ರೀಸೆಂಟ್ ಆಗಿ ಬಂದಿರುವಂತಹ ಒಂದು ರೂಲ್ಸ್ ನ ಪ್ರಕಾರ five point five M M air ಗನ್ನಿಗೆ licence ಕಡ್ಡಾಯವಾಗಿರ್ಬೇಕು ಅನ್ನುವಂತ ರೂಲ್ಸ್ ಇದೆ. Four point five M M ಆದ್ರೆ ಪರವಾಗಿಲ್ಲ, ಅದನ್ನ ಹವ್ಯಾಸಕ್ಕೆ ಅಥವಾ ಕೃಷಿಕರು ಯೂಸ್ ಮಾಡೋದು ನಾರ್ಮಲ್ ಆಗಿದೆ. ಆದ್ರೆ five point five M M ಗೆ ಲೈಸೆನ್ಸ್ ಕಡ್ಡಾಯವಾಗಿರ್ಬೇಕು, ಇಲ್ವಾದಲ್ಲಿ ಅವರ ವಿರುದ್ಧ ಕಾನೂನು ಕ್ರಮವಾಗುತ್ತೆ. ಸೊ ತಿಮರೋಡಿ ಅವರ ಮೂಲಗಳ ಪ್ರಕಾರ ಅದು ಅವರ ತಂದೆಯ ಕಾಲದ ಏರ್ ಗನ್ ಆಗಿತ್ತು. ಹಾಗಾಗಿ ಅದನ್ನ ಅವರು ಯೂಸ್ ಮಾಡ್ತಾ ಇರ್ಲಿಲ್ಲ, ಮನೆಯಲ್ಲಿತ್ತು ಮತ್ತು ಈ ನಿಯಮಗಳ ಬಗ್ಗೆ ಅವರಿಗೆ ಮಾಹಿತಿ ಇರ್ಲಿಲ್ಲ ಅನ್ನುವಂತ ರೀತಿಯ ಸಮಜಾಯಿಷಿಗಳು ಬರ್ತಾ ಇದೆ. ಹಾಗಾಗಿ ಪೊಲೀಸರು ಮೊನ್ನೆಯ ದಿವಸ ಅಂದ್ರೆ ಆ, ಏನು ಸೆಪ್ಟೆಂಬರ್ ಹತ್ತೊಂಬತ್ತರ ದಿವಸ ಹೋಗಿ ಅವರ ಮನೆಗೆ ಗೋಡೆಗೆ ಒಂದು ನೋಟಿಸ್ ಅನ್ನ ಕೂಡ ಅಂಟಿಸಿ ಬಂದಿದ್ದಾರೆ. ಅಂದ್ರೆ ಅವ್ರ ಮನೆಯಲ್ಲಿ ಇರ್ಲಿಲ್ಲ ನೋಟಿಸ್ ಕೊಡೋದಕ್ಕಂತ ಹೋದಂತ ಸಂದರ್ಭದಲ್ಲಿ. ಸೊ ಇಪ್ಪತ್ತ ಒಂದಕ್ಕೆ ಅಂದ್ರೆ ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಅವರಿಗೆ ಸೂಚನೆಯನ್ನ ನೀಡಲಾಗಿತ್ತು. ನಿಮ್ಮ ಹತ್ರ ಲೈಸೆನ್ಸ್ ಇದ್ರೆ ಅದನ್ನ ತೆಗೆದುಕೊಂಡು ಬನ್ನಿ, ಅದಕ್ಕೆ ಸಂಬಂಧಪಟ್ಟಂತ ದಾಖ-, ದಾಖಲೆಗಳಿದ್ರೆ ಅದನ್ನ ತೆಗೆದುಕೊಂಡು ಬನ್ನಿ ಅನ್ನುವಂತ ರೀತಿಯಲ್ಲೂ ಕೂಡ ಅವರಿಗೆ ಸೂಚನೆಯನ್ನ ನೀಡಲಾಗಿದೆ. ಆದ್ರೆ ಈವರೆಗೂ ಕೂಡ ತಿಮರೋಡಿ ಅವರಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆಗಳು ಬಂದಿಲ್ಲ. ಸೊ ಕಾನೂನು ಸಂಕಷ್ಟ ಎದುರಾಗುವಂತ ಲಕ್ಷಣಗಳು ಸದ್ಯ ಕಾಣಿಸ್ತಾ ಇದೆ. ಇನ್ ಕೇಸ್ ಅವ್ರ ಹತ್ರ ಲೈಸೆನ್ಸ್ ಅಥವಾ ದಾಖಲೆಗಳು ಇಲ್ಲ ಅನ್ನೋದೇನಾದ್ರೂ ಸಾಬೀತಾದ್ರೆ ಅವರನ್ನ ಬಂಧಿಸುವಂತ ಸಾಧ್ಯತೆಗಳು ಕೂಡ ಇದೆ. ಅವರನ್ನ ಅರೆಸ್ಟ್ ಮಾಡುವಂತ ಪ್ರೊವಿಷನ್ ಕೂಡ ಈ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಇರುವಂತದ್ದು. ಚಿನ್ನಯ್ಯನನ್ನ ಮಹಜರಿಗೆ ಕರ್ಕೊಂಡು ಹೋದ ಸಂದರ್ಭ ಈ ಬಂದೂಕು ಮತ್ತು ಒಂದು ತಲವಾರು ಮಾದರಿಯ ಶಸ್ತ್ರಾಸ್ತ್ರ ಅವರ ಮನೆಯಲ್ಲಿ ಪತ್ತೆಯಾಗಿತ್ತು ಅನ್ನುವಂತ ರೀತಿಯ ಆರೋಪಗಳು ಕೇಳಿ ಬಂದಿತ್ತು. ಆ ಬಳಿಕ ಅನೇಕ ದಿನಗಳು ಕಳೆದ ಬಳಿಕ ಬೆಳ್ತಂಗಡಿ ಪೊಲೀಸರು ಅವರ ವಿರುದ್ಧ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಎಫ್ಐಆರ್ ದಾಖಲು ಮಾಡಿದ್ರು. ಹಾಗಾಗಿ ಇವತ್ತು ತಿಮರೋಡಿ ಅವರಿಗೆ ಮತ್ತೆ ಬಂಧನ ಸಂಕಷ್ಟ ಎದುರಾಗುತ್ತಾ ಅನ್ನುವಂತ ರೀತಿಯ ಪ್ರಶ್ನೆಗಳು ಮೂಡಿದೆ ಸೌಖ್ಯ.
Okay, thank you Aditya ಡೀಟೇಲ್ಸ್ಗೆ. ನೋಡೋಣ, ವಿಚಾರಣೆಯ ಸಂದರ್ಭದಲ್ಲಿ ತಿಮರೋಡಿ ಅವರು ಲೈಸೆನ್ಸ್ ಇದ್ದಿದ್ದೇ ಆದ್ರೆ ಅದನ್ನ ತೋರಿಸ್ತಾರೆ, ಸಲ್ಲಿಕೆ ಮಾಡ್ತಾರೆ, ಡೇಟ್ ಮುಗ್ದಿದ್ಯಾ ಏನ್ ಕತೆ ಅಂತ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾರೆ. ಒಂದ್ ವೇಳೆ ಲೈಸೆನ್ಸ್ ಇಲ್ಲ ಅಂದ್ರೆ ಯಾವುದೇ ಕ್ಷಣದಲ್ಲಿ ಕೂಡ ಬಂಧನ ಆಗುವಂತ ಸಾಧ್ಯತೆ, ಆ ಭೀತಿ ಈಗ ತಿಮರೋಡಿ ಅವರಿಗೆ ಇದ್ದೇ ಇರುತ್ತೆ.